ನಾ ಹೋಗ್ತಾ ಇದ್ನಪ್ಪ ಬದಿಯಲ್ಲಿ. ಹೋಗುವ ಹೊತ್ನ್ಯಾಗ ಮುಂದೆ ಹಿಂದೆ ಕಾರ್ನಾಗ ಬರ್ತಿದ್ದ, ಇವ ಒಬ್ಬ ಬೈಕ್ನಾಗ ಹಿಂಗೆ ಅಡ್ಡ ಬರ್ತಾಯಿದ್ದ. ಅವ್ರ ಮನೆಗಿಂದ ಹೀಗೆ ಬರುವುದು, ಕಾರ್ನಾಗಿಂದ ಆಚೆಯಿಂದ ಬರುವುದು. ಬರುವಾಗಂದರೆ ಅವರು ಪೀಡಿದ್ದಿದ್ದು ನೋಡಿ ಕಂಪೌಂಡ್ ರಾಡ್ ಹುಡ್ಕೊಂಡು ಹಿಂಗೆಪ್ಪ ನಾನು ಹುಡ್ಕೊಂಡು ಹೋಗೋದು ಅಷ್ಟು ಮಿಕ್ಕಿ ಎದೆ ಮ್ಯಾಗ ಬಂದು ಹುಡ್ಕೊಂಡು ಅಷ್ಟು ಪುರ್ಸೊತ್ತಿಲ್ಲ, ಬಂದಾನ ಹೊಡ್ಕೊಂಡು ಎತ್ತಿ ಹಾರಿ ರಾಡಿನ ಮೇಲೆ ಬಿದ್ದುಬಿಟ್ಟೆ. ಚಿನ್ನಿಗೆ ಹೊಡೆದು ಬಿಟ್ರು. ಚಿನ್ನಿಗೆ ಹೊಡೆಯನ್ನ ಎತ್ತಿ ಹೋಗಿ ಮ್ಯಾಗ ಹೋಗಿ ತಳಗೆ ಬಂದು ಸೈಡ್ ಕಂಪೌಂಡಿಗೆ ರಾಡಿನ ಮೇಲೆ ಬಿದ್ದು ಬಿಟ್ಟೆ. ತೂಗು ಬಿದ್ದಿದ್ಯಾ. ಮತ್ತು ಮಂದಿ ಬಂದು ಎತ್ತಿ ತೆಗೆದು ಕಾರಲ್ಲಿ ಒಬ್ಬ ಪುಣ್ಯದ ಬಂದು ಕಾರಲ್ಲಿ ತಂದು ಇಲ್ಲಿ ಹಾಕಿ ಹೋದ. ಮತ್ತು ನನ್ನ ಗಂಡ ಬಂದ್ನಪ್ಪ, ತೂಗು ಬಿದ್ದಿದ್ಯಾ ರಾಡಲ್ಲೇ ನಾನು.
ನೀವು ಎಲ್ಲಿಗೆ ಯಾಕೆ ಬಂದಿದ್ರಿ?
ಮನೆ ಕೆಲ್ಸಕ್ಕೆ 8 ವರ್ಷ ಆತು ಅವ್ರ ಮನ್ಯಾಗ ಕೆಲಸ ಮಾಡಕತ್ಯಪ್ಪ ನಾನು. ಮನೆ ಕೆಲ್ಸಕ್ಕೆ ಹೋಗುವಾಕಿ ನಾನು. ಮನೆ ಕೆಲ್ಸಕ್ಕೆ ಹೋಗೋಕೆ ಯಪ್ಪ, ದುಡ್ಕೊಂಡು ತಿನ್ನಕ್ಕೆ ನಾ ಹೋಗೋಕಿ. ನಾ ಏನು ಮಾಡಲಿ?
ನೀವು ಯಾವ ಊರು?
ಹಾಂ, ಗುಳೇದಗುಡ್ಡ ಸರ್.
ಗುಳೇದಗುಡ್ಡ ಸರ್.
ಬಾಗಲಕೋಟೆ.
ಹಾಂ, ಬಾಗಲಕೋಟೆ ಸರ್.
ಬಾಗಲಕೋಟೆ.
ಹೇಳಿ.
ಇಲ್ಲ ಸರ್, ಇವರು ಅವರಷ್ಟಕ್ಕೆ ಸೈಡ್ಗೆ ಹೋಗೋರು, ಇವರು ಸೈಡ್ಗೆ ಹೋಗೋರು. ಅವ್ರವ್ರು ಏನಾರು ಯಾಕಿರಲ್ಲ ಸರ್, ಅವ್ರವ್ರು ಹೊಡೆದಾಡ್ಬೇಕು. ಈಗ ದುಡ್ಕೊಂಡು ತಿನ್ನೋರಿಗೆ ಪಾಪದವ್ರು. ಈಗ ನಮ್ಮಿಂದ ಅಲ್ಲ ಸರ್, ಮತ್ತು ಬೇರೆದವರು ಸಹ ಸಣ್ಣ ಸಣ್ಣ ಮಕ್ಳು ಇರ್ತಾರೆ ರೋಡಲ್ಲಿ, ಹಿಂದೆ ಮುಂದೆ ಹೋಗೋ ಜನ. ಈಗ ಹಿಂದೆ ಮುಂದೆ ಹೊಡ್ಕೊಂತ ಹೋಗೋರಲ್ಲ ಸರ್, ಈಗ ಎಲ್ಲರನ್ನೂ ಹೊಡ್ಕೊಂತ ಹೋಗೋದಲ್ಲ ಸರ್ ಇವರು. ಹಾಂ.
ಯಾರಿಗೂ ಈಗ ಆಪ್ರೇಷನ್ ಆಗಿತ್ತು ಅವ್ರಿಗೆ?
ಹಾಂ, ಆಪ್ರೇಷನ್ ಆಗಿದೆ ಸರ್.
ಏನಂತ ಹೇಳಿದ್ದಾರೆ ಡಾಕ್ಟ್ರು?
ಇದು ಇಲ್ಲಿ ಇದು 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 ಮೌಸ್ ಇದು ಆಗಿದೆ ಸರ್. ಇದು ಇಲ್ಲಿ ಮೌಸ್ ಕಿತ್ತಿದೆ ಅದು. ಮತ್ತು ಇಲ್ಲಿ ತೆಗೆದು ಇಲ್ಲಿ ಇದು ಹಾಕಿದ್ದಾರೆ ಸರ್, ಸರ್ಜರಿ ಮಾಡಿದ್ದಾರೆ.
ಎಷ್ಟು ದಿನ ಇರಬೇಕಂತೆ?
ಅದು ಹೇಳಿಲ್ಲ ಸರ್, ಇನ್ನೂ ಏನಂತ ಹೇಳಿಲ್ಲ, ಎಷ್ಟು ದಿವಸ ಅಂತ ಹೇಳಿಲ್ಲ ಅವರು.
ಅದರದ್ದು ಖರ್ಚು ಇದು ಯಾರು ಮಾಡ್ತಾರೆ ಅಂತ ಹೇಳಿದ್ರೆ?
ಈಗ ಖರ್ಚು ಈಗ ನಾವು ಮಾಡ್ತಾ ಇದ್ದೇವೆ ಸರ್. ಈಗ ಕೇಸ್ ಆಗಿದೆ ಎಲ್ಲ ನಾವು ಮಾಡ್ತಾ ಇದ್ದೇವೆ. ಇನ್ನೂ ಏನಾಯ್ತು ಅಂತ ಗೊತ್ತಿಲ್ಲ ಅದು.
ಕೇಸ್ ಮಾಡಿದ್ರಲ್ಲ ನೀವು?
ಹಾಂ, ಕೇಸ್ ಮಾಡಿದ್ದೇವೆ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಕಮಲಪ್ಪ ಅಂತ ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
MCC bank limited ಬೆಳ್ಮಣ್ಣಲ್ಲಿ MCC ಬ್ಯಾಂಕಿನ 19ನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ 8.5% ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ 1200ರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. 113 ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ 7090701105, toll free number 1800 123 2966. ಷರತ್ತುಗಳು ಅನ್ವಯ.